ಹೇ, ಬರೋ, ಹುಡ್ಕ ಬರೋ.
ಏ, ಹುಷಾರ್ ಕಣ್ರೋ. ಬರ, ಇಲ್ಲೇ ಇದೆ, ಹುಡ್ಕಣ. ಬರ.
ಎಷ್ಟೊತ್ತಾಗ್ಲಿ ಮಗ, ಎಲ್ಲ ಸಮಾಧಿನೂ ಕಿತ್ ಕಿತ್ತಾದ್ರೂ ಹುಡುಕ್ಬೇಕು.
ಸಿಕ್ತಾಡ್ರು? ಮಾತಾಡ್ರೋ, ಯಾರಾದ್ರೂ ಸಿಕ್ತಾ?
ಸಿಕ್ಕಿಲ್ಲ ಕಣ.
ಹೌದಾ? ನೋಡ್ರು. ಆ ಕಡೆ ನೋಡ್ರು.
ಯಾರಿಗೂ ಸಿಕ್ಕಿಲ್ಲ ಕಣ.
ಯಾವ್ದೋ ಸಾಂಗ್ ಕೇಳ್ತಾ ಕಣೋ.
ಏ, ಇಲ್ಲೇ ಐತೆ ಕಣ, ಬರ್ರ.
ಹಾ, ಇಲ್ಲೇ ಇದೆ ಅಲ್ರೋ? ಅಪ್ಪಾ, ದೇವ್ರೇ, ದೇವ್ರೇ.
ಸರ್ಕಾರಿ ಶಾಲೆ, ಸರ್ಕಾರಿ ಶಾಲೆ, ಸರ್ಕಾರಿ ಶಾಲೆ.
ಸರ್ಕಾರಿ ಶಾಲೆ H8 poster release ಆಗಿದೆ ಇವತ್ತು.
ಎಸ್ ವೀಕ್ಷಕರೇ, ಸರ್ಕಾರಿ ಶಾಲೆ H8 ಅನ್ನೋ ಒಂದು ಪೋಸ್ಟರ್ ಒಂದು ವಿಚಿತ್ರವಾದ ಜಾಗದಲ್ಲಿ ತನ್ನ ಪೋಸ್ಟರ್ನ ಬಿಡುಗಡೆ ಮಾಡ್ತಿರುವಂತದ್ದು. ಯಾಕಾಗಿ ಈ ಒಂದು ಸ್ಮಶಾನವನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ? ಬನ್ನಿ, ಇವ್ರ ಜೊತೆ ಅಭಿನಯಿಸಿರುವಂತ ಕಲಾವಿದರು, ನಿರ್ದೇಶಕರು ಎಲ್ಲರೂ ಕೂಡ ನಮ್ ಜೊತೆ ಇದ್ದಾರೆ, ಮಾತಾಡಿಸ್ತಾ ಹೋಗ್ತೀನಿ. ಸರ್, ನಮಸ್ತೆ.
ನಮಸ್ತೆ, ನಮಸ್ತೆ.
ಸರ್, ಈ ಸರ್ಕಾರಿ ಶಾಲೆ H8 ಅನ್ನೋದು ಒಂದು ಸ್ಮಶಾನ, ಅದು ಮಧ್ಯರಾತ್ರಿಯಲ್ಲಿ ನೀವು ಆಯ್ಕೆ ಮಾಡ್ಕೊಂಡಿದ್ದೀರಾ, ಯಾಕಾಗಿ ಸರ್ ಇದು?
ಹುಟ್ಟು ಮತ್ತೆ ಸಾವಿನ ನಡುವೆ ನಮ್ಮ ಬದುಕಿನ ಪಯಣವನ್ನ ಮುಗಿಸಿದಾಗ ನಾವೆಲ್ಲರೂ ಶಾಶ್ವತವಾಗಿ ನೆಲೆ ನಿಲ್ಲೋ ಜಾಗ ಅಂದ್ರೆ ಯಾವುದು ಅಂದ್ರೆ ಈ ಒಂದು ಜಾಗ. ಸೊ ಹಾಗಾಗಿ ಒಳ್ಳೆಯವರನ್ನ, ಕೆಟ್ಟವರನ್ನ, ಎಲ್ಲರನ್ನೂ ಪ್ರೀತಿಯಿಂದ ಬರಮಾಡಿಕೊಳ್ಳುವಂತಹ ಒಂದು ಪುಣ್ಯ ಸ್ಥಳ ಅಂದ್ರೆ ಈ ಪೋಸ್ಟರ್, ಈ ಲಿಂಕ್ ಇದೆಯಲ್ಲ, ಈ ಒಂದು ಜಾಗಕ್ಕೂ ಮತ್ತೆ ಈ ಸಿನಿಮಾಕ್ಕೂ ಕೂಡ ಬಹಳ ಲಿಂಕ್ ಇದೆ. ಇದಲ್ಲೇ ಮತ್ತೆ ಟೀಸರ್ ಕೂಡ ರಿಲೀಸ್ ಮಾಡಿದ್ದಕ್ಕೆ.